ಕಾರಣಾಂತರಗಳಿಂದ ಸಂತೆ ಶಿವರದಲ್ಲಿ ಅಂತ್ಯಕ್ರಿಯೆ ಇಲ್ಲ. ಸಂತೆ ಶಿವರದಲ್ಲಿ ಅಸ್ಥಿ ವಿಸರ್ಜಿಸಲು ಕುಟುಂಬಸ್ಥರು ಈಗಾಗಲೇ ನಿರ್ಧಾರವನ್ನ ಮಾಡಿದ್ದಾರೆ. ಹುಟ್ಟೂರಿನ ಕೆರೆಯಲ್ಲೇ. ಅವರ ಕಾದಂಬರಿಗಳು ತುಂಬಾ ಇದೆ. ಅವರ ಕೃತಿಗಳನ್ನ ತುಂಬಾ ಜನ ಓದ್ತಾ ಇದ್ರು. ಅಷ್ಟೇ ಅಪಾರ ಸಂಖ್ಯೆಯಲ್ಲಿ ಓದುಗರ ಸಂಖ್ಯೆ ಕೂಡ ಇತ್ತು. ಅವರ 24 ಭಾಷೆಯಲ್ಲಿ ಅವರ ಕೃತಿಗಳು ಅನುವಾದವಾಗಿರೋದು ಬರೀ ಭಾರತದಲ್ಲಿ ಅಷ್ಟೇ ಅಲ್ಲ, ದೇಶ ವಿದೇಶಗಳಲ್ಲೂ ಕೂಡ ಅವರ ಕೃತಿಗಳು ಅನುವಾದವಾಗಿರೋದು, ವಿವಿಧ ಭಾಷೆಯಲ್ಲಿ ಅನುವಾದವಾಗಿದೆ. ಹೀಗಾಗಿ ಓದುಗರ ಸಂಖ್ಯೆ ತುಂಬಾ ಹೆಚ್ಚಾಗಿತ್ತು. ಕನ್ನಡದ ಅತ್ಯಂತ ದೊಡ್ಡ ಸಾಹಿತಿ, ಹಿರಿಯ ಸಾಹಿತಿ ಇನ್ನಿಲ್ಲ ಅನ್ನೋದು ಇಡೀ
ಸಾಹಿತಿ ಮತ್ತೆ ಸಂಶೋಧಕರಾಗಿರ್ತಕ್ಕಂತಹ SL ಭೈರಪ್ಪನವರು ಇವತ್ತು ನಿಧನ ಹೊಂದಿದ್ದಾರೆ. ಬಹಳಷ್ಟು ನಮ್ಮ ಈ ರಾಜ್ಯಕ್ಕೆ ಅವ್ರದೇ ಆದಂತಹ ಕೊಡುಗೆನೂ ಇದೆ. ಪದ್ಮಭೂಷಣ ಪ್ರಶಸ್ತಿಯನ್ನು ಸಹ ಪಡೆದಿದ್ದು, ಹಲವಾರು ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. ನಾಡೋಜ ಪ್ರಶಸ್ತಿ, ಪಂಪ ಪ್ರಶಸ್ತಿ ಪಡೆದು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಇವತ್ತು ನಾವೆಲ್ಲರೂ ಸಹ ಇಲ್ಲಿ ಬಂದಿದ್ದೇವೆ. ಅದರ ಬಗ್ಗೆ ಮಾತಾಡುವಂಥದ್ದು ಏನೂ ಇಲ್ಲ. ನಮ್ಮ ಕನ್ನಡದ ಆಸ್ತಿ ಇವತ್ತು ನಾವು ಕಳ್ಕೊಂಡಿದ್ದೇವೆ. ಆ ಒಂದು ನೋವನ್ನ ಭರಿಸುವಂತ ಶಕ್ತಿಯ ಭಗವಂತ ಆ ಕುಟುಂಬಕ್ಕೆ ಕೊಡಲಿ. ಅವರ ಆತ್ಮಕ್ಕೆ ನಾವೆಲ್ಲರೂ ಶಾಂತಿ ಕೊಡಲಿ. ಈಗ ಬೆಳಗ್ಗೆ 8 ಗಂಟೆಗೆ ನಾವು ರವೀಂದ್ರ ಕಲಾಕ್ಷೇತ್ರದ ಹತ್ರ ಅವರ ಪಾರ್ಥಿವ ಶರೀರನ ತಗೊಂಡೋಗುವಂಥದ್ದು, ಅದಾದ್ಮೇಲೆ ಅಲ್ಲಿಂದ ಮೈಸೂರಿಗೆ ಹೋಗೋದು, ಶುಕ್ರವಾರ ಅಂತ್ಯಕ್ರಿಯೆಯನ್ನು ಮೈಸೂರಿನಲ್ಲಿ ನೆರವೇರಿಸೋದು ಅಂತ ಈಗಾಗಲೇ ಇಲ್ಲಿ ಬಹಳ ಅವರ ಕುಟುಂಬದ ಸದಸ್ಯರ ಜೊತೆ ಮಾತನಾಡಿ ಈಗ ಒಂದು ತೀರ್ಮಾನಕ್ಕೆ ಬಂದಿದೆ. ಬರ್ತಾ ಇದ್ದಾರೆ. ಈಗ ಒಬ್ಬರು ಮೈಸೂರಿಂದ ಬರ್ತಾ ಇದ್ದಾರೆ, ಇನ್ನೊಬ್ಬರು ವಿದೇಶದಿಂದ ಬರ್ತಾ ಇದ್ದಾರೆ. ಅವರು ನಾಳೆ ಬೆಳಗ್ಗೆ 9-10 ಗಂಟೆ ಒಳಗೆ ಅವರು ಇಲ್ಲಿರ್ತಾರೆ.
ಸಾಹಿತಿ SL Bhyrappa ಅವರು ಇವತ್ತು ನಿಧನರಾಗಿದ್ದಾರೆ. ಮಧ್ಯಾಹ್ನ 2:38ಕ್ಕೆ ರಾಷ್ಟ್ರೋತ್ಥಾನ ಆಸ್ಪತ್ರೆಯಲ್ಲಿ ನಿಧನರಾಗಿದ್ರು. ಹೀಗಾಗಿ ಇವರ ಅಂತಿಮ ದರ್ಶನಕ್ಕೆ ಈಗಾಗಲೇ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆನ ಕೂಡ ಮಾಡಿಕೊಂಡಿದ್ದಾರೆ. ಇವತ್ತು ಅಂತಿಮ ದರ್ಶನ ರಾಷ್ಟ್ರೋತ್ಥಾನ ಆಸ್ಪತ್ರೆಯಲ್ಲಿ ಅಂತಿಮ ದರ್ಶನ ನಡೆಯುತ್ತೆ. ನಾಳೆ ಬೆಳಗ್ಗೆ 8 ಗಂಟೆಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಜೊತೆಗೆ ಮಧ್ಯಾಹ್ನ 2ಕ್ಕೆ ಅಂತಿಮ ದರ್ಶನ ವ್ಯವಸ್ಥೆ ಇರುತ್ತೆ. ಅದಾದ ಬಳಿಕ ಅವರ ಕಿರಿಯ ಪುತ್ರ ಲಂಡನ್ನಲ್ಲಿ ಇದ್ದಾರೆ, ಹೀಗಾಗಿ ಅವರು ಬರಬೇಕಾಗಿದೆ. ಅವರ ಬಂದ ನಂತರ ಶುಕ್ರವಾರ ಅವರ ಅಂತ್ಯಕ್ರಿಯೆ ನಡೆಯುತ್ತೆ. ಜೊತೆಗೆ ವಿವಿಧ ಗಣ್ಯರು ಕೂಡ SL Bhyrappa ಅವರ ನಿಧನಕ್ಕೆ ಸಂತಾಪವನ್ನು ಸೂಚಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಸಂತಾಪವನ್ನ ಸೂಚಿಸಿರುವುದು.
ನಿಧನದ ವಾರ್ತೆಯನ್ನ ಕೇಳಿ 94 ವರ್ಷದ ಪೂರ್ಣ ಜೀವನವನ್ನು ನಡೆಸಿದಂತಹ ಭೈರಪ್ಪನವರು ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು. ಹಾಗಾಗಿ ರಾಷ್ಟ್ರೋತ್ಥಾನ ಆಸ್ಪತ್ರೆಯಲ್ಲಿ ಭೈರಪ್ಪನವರಿಗೆ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇತ್ತು. ರಾಷ್ಟ್ರೋತ್ಥಾನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಂತ ಭೈರಪ್ಪನವರು ಇವತ್ತು 2:38 ಅವರು ಇಹಲೋಕವನ್ನ ತ್ಯಜಿಸಿದ್ದಾರೆ. SL ಭೈರಪ್ಪನವರು ಅವರ ಕಾದಂಬರಿಗಳು, ಅವರ ಕತೆ, ಅವರ ಕವನ ಸಂಕಲನ, ಅವರ ಕೃತಿಗಳು ಇಂದಿನ ಜನಮಾನಸಕ್ಕೂ ಕೂಡ ಎಲ್ಲರೂ ಒಪ್ಪುವಂತಹ, ಮೆಚ್ಚುವಂತಹ ಅವರ ಬರಹಗಳಾಗಿತ್ತು.
ಕಾರಣಾಂತರಗಳಿಂದ ಸಂತೇಶಿವರದಲ್ಲಿ ಅಂತ್ಯಕ್ರಿಯೆ ಇಲ್ಲ. ಸಂತೇಶಿವರದಲ್ಲಿ ಅಸ್ಥಿ ವಿಸರ್ಜಿಸಲು ಕುಟುಂಬಸ್ಥರು ಈಗಾಗಲೇ ನಿರ್ಧಾರವನ್ನ ಮಾಡಿದ್ದಾರೆ. ಹುಟ್ಟೂರಿನ ಕೆರೆಯಲ್ಲೇ ಅವರ ಕಾದಂಬರಿಗಳು ತುಂಬಾ ಇದೆ. ಅವರ ಕೃತಿಗಳನ್ನ ತುಂಬಾ ಜನ ಓದ್ತಾ ಇದ್ರು. ಅಷ್ಟೇ ಅಪಾರ ಸಂಖ್ಯೆಯಲ್ಲಿ ಓದುಗರ ಸಂಖ್ಯೆ ಕೂಡ ಇತ್ತು. ಅವರ 24 ಭಾಷೆಯಲ್ಲಿ ಅವರ ಕೃತಿಗಳು ಅನುವಾದವಾಗಿರೋದು ಬರೀ ಭಾರತದಲ್ಲಿ ಅಷ್ಟೇ ಅಲ್ಲ, ದೇಶ ವಿದೇಶಗಳಲ್ಲೂ ಕೂಡ ಅವರ ಕೃತಿಗಳು ಅನುವಾದವಾಗಿರೋದು, ವಿವಿಧ ಭಾಷೆಯಲ್ಲಿ ಅನುವಾದವಾಗಿದೆ. ಹೀಗಾಗಿ ಓದುಗರ ಸಂಖ್ಯೆ ತುಂಬಾ ಹೆಚ್ಚಾಗಿತ್ತು. ಕನ್ನಡದ ಅತ್ಯಂತ ದೊಡ್ಡ ಸಾಹಿತಿ, ಹಿರಿಯ ಸಾಹಿತಿ ಇನ್ನಿಲ್ಲ ಅನ್ನೋದು ಇಡೀ
ಸಾಹಿತಿ ಮತ್ತೆ ಸಂಶೋಧಕರಾಗಿರ್ತಕ್ಕಂತಹ SL ಭೈರಪ್ಪನವರು ಇವತ್ತು ನಿಧನ ಹೊಂದಿದ್ದಾರೆ. ಬಹಳಷ್ಟು ನಮ್ಮ ಈ ರಾಜ್ಯಕ್ಕೆ ಅವ್ರದೇ ಆದಂತಹ ಕೊಡುಗೆನೂ ಇದೆ. ಪದ್ಮಭೂಷಣ ಪ್ರಶಸ್ತಿಯನ್ನು ಸಹ ಪಡೆದಿದ್ದು, ಹಲವಾರು ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. ನಾಡೋಜ ಪ್ರಶಸ್ತಿ, ಪಂಪ ಪ್ರಶಸ್ತಿ ಪಡೆದು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಇವತ್ತು ನಾವೆಲ್ಲರೂ ಸಹ ಇಲ್ಲಿ ಬಂದಿದ್ದೇವೆ.
ಅದರ ಬಗ್ಗೆ ಮಾತಾಡುವಂಥದ್ದೇನೂ ಇಲ್ಲ. ನಮ್ಮ ಕನ್ನಡದ ಆಸ್ತಿ ಇವತ್ತು ನಾವು ಕಳ್ಕೊಂಡಿದ್ದೇವೆ. ಆ ಒಂದು ನೋವನ್ನ ಭರಿಸುವಂತ ಶಕ್ತಿ ಆ ಭಗವಂತ ಆ ಕುಟುಂಬಕ್ಕೆ ಕೊಡಲಿ. ಅವರ ಆತ್ಮಕ್ಕೆ ನಾವೆಲ್ಲರೂ ಶಾಂತಿ ಕೊಡೋಣ. ಈಗ ಬೆಳಗ್ಗೆ 8 ಗಂಟೆಗೆ ನಾವು ರವೀಂದ್ರ ಕಲಾಕ್ಷೇತ್ರದ ಹತ್ರ ಅವರ ಪಾರ್ಥಿವ ಶರೀರನ ತಗೊಂಡೋಗುವಂಥದ್ದು, ಅದಾದ್ಮೇಲೆ ಅಲ್ಲಿಂದ ಮೈಸೂರಿಗೆ ಹೋಗೋದು, ಶುಕ್ರವಾರ ಅಂತ್ಯಕ್ರಿಯೆಯನ್ನು ಮೈಸೂರಿನಲ್ಲಿ ನೆರವೇರಿಸೋದು ಅಂತ ಈಗಾಗಲೇ ಇಲ್ಲಿ ಬಹಳ ಅವರ ಕುಟುಂಬದ ಸದಸ್ಯರ ಜೊತೆ ಮಾತನಾಡಿ ಈಗ ಒಂದು ತೀರ್ಮಾನಕ್ಕೆ ಬಂದಿದೆ. ಬರ್ತಾ ಇದ್ದಾರೆ. ಈಗ ಒಬ್ಬರು ಮೈಸೂರಿಂದ ಬರ್ತಾ ಇದ್ದಾರೆ, ಇನ್ನೊಬ್ಬರು ವಿದೇಶದಿಂದ ಬರ್ತಾ ಇದ್ದಾರೆ. ಅವರು ನಾಳೆ ಬೆಳಗ್ಗೆ 9-10 ಗಂಟೆ ಒಳಗೆ ಅವರು ಇಲ್ಲಿರ್ತಾರೆ.
ಸಾಹಿತಿ SL Bhyrappa ಅವರು ಇವತ್ತು ನಿಧನರಾಗಿದ್ದಾರೆ. ಮಧ್ಯಾಹ್ನ 2:38ಕ್ಕೆ ರಾಷ್ಟ್ರೋತ್ಥಾನ ಆಸ್ಪತ್ರೆಯಲ್ಲಿ ನಿಧನರಾಗಿದ್ರು. ಹೀಗಾಗಿ ಇವರ ಅಂತಿಮ ದರ್ಶನಕ್ಕೆ ಈಗಾಗಲೇ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆನ ಕೂಡ ಮಾಡಿಕೊಂಡಿದ್ದಾರೆ. ಇವತ್ತು ಅಂತಿಮ ದರ್ಶನ ರಾಷ್ಟ್ರೋತ್ಥಾನ ಆಸ್ಪತ್ರೆಯಲ್ಲಿ ಅಂತಿಮ ದರ್ಶನ ನಡೆಯುತ್ತೆ. ನಾಳೆ ಬೆಳಗ್ಗೆ 8 ಗಂಟೆಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಜೊತೆಗೆ ಮಧ್ಯಾಹ್ನ 2ಕ್ಕೆ ಅಂತಿಮ ದರ್ಶನ ವ್ಯವಸ್ಥೆ ಇರುತ್ತೆ. ಅದಾದ ಬಳಿಕ ಅವರ ಕಿರಿಯ ಪುತ್ರ ಲಂಡನ್ನಲ್ಲಿ ಇದ್ದಾರೆ, ಹೀಗಾಗಿ ಅವರು ಬರಬೇಕಾಗಿದೆ. ಅವರ ಬಂದ ನಂತರ ಶುಕ್ರವಾರ ಅವರ ಅಂತ್ಯಕ್ರಿಯೆ ನಡೆಯುತ್ತೆ. ಜೊತೆಗೆ ವಿವಿಧ ಗಣ್ಯರು ಕೂಡ SL Bhyrappa ಅವರ ನಿಧನಕ್ಕೆ ಸಂತಾಪವನ್ನು ಸೂಚಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಸಂತಾಪವನ್ನ ಸೂಚಿಸಿರುವುದು.
ನಿಧನದ ವಾರ್ತೆಯನ್ನ ಕೇಳಿ. 94 ವರ್ಷದ ಪೂರ್ಣ ಜೀವನವನ್ನು ನಡೆಸಿದಂತಹ ಭೈರಪ್ಪನವರು ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು. ಹಾಗಾಗಿ ರಾಷ್ಟ್ರೋತ್ಥಾನ ಆಸ್ಪತ್ರೆಯಲ್ಲಿ ಭೈರಪ್ಪನವರಿಗೆ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇತ್ತು. ರಾಷ್ಟ್ರೋತ್ಥಾನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಂತ ಭೈರಪ್ಪನವರು ಇವತ್ತು 2:38 ಅವರು ಇಹಲೋಕವನ್ನ ತ್ಯಜಿಸಿದ್ದಾರೆ. SL ಭೈರಪ್ಪನವರು ಅವರ ಕಾದಂಬರಿಗಳು, ಅವರ ಕತೆ, ಅವರ ಕವನ ಸಂಕಲನ, ಅವರ ಕೃತಿಗಳು ಇಂದಿನ ಜನಮಾನಸಕ್ಕೂ ಕೂಡ ಎಲ್ಲರೂ ಒಪ್ಪುವಂತಹ, ಮೆಚ್ಚುವಂತಹ ಅವರ ಬರಹಗಳಾಗಿತ್ತು.